ಶಿಕ್ಷಕ ಮಿತ್ರರೇ ನಮಸ್ಕಾರ. Devaraju Shivapura ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಈ ದಿನದ ಈ ಒಂದು ವಿಡಿಯೋದಲ್ಲಿ ಒಂದರಿಂದ ಮೂರನೇ ತರಗತಿವರೆಗೆ ನಡೀತಿರ್ತಕ್ಕಂಥ ವಿದ್ಯಾಪ್ರವೇಶ ಮತ್ತು ಕಲಿಕಾ ಚೇತರಿಕೆ ಕಾರ್ಯಕ್ರಮದ ಮಾಹಿತಿಯನ್ನು ಮತ್ತು ಮೌಲ್ಯಮಾಪನ ವಿಧಾನಗಳು ಮತ್ತು ದಾಖಲೆಗಳನ್ನು ನಿರ್ವಹಣೆ ಮಾಡೋದು ಹೇಗೆ ಎಂಬತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ನೀವು ಇದುವರೆಗೂ ಕೂಡ Devaraju Shivapura ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಒಂದರಿಂದ ಮೂರನೇ ತರಗತಿ ಕಾರ್ಯಕ್ರಮಕ್ಕೆ ಒಂದರಿಂದ ಮೂರನೇ ತರಗತಿಗೆ ಕಲಿಕಾ ಚೇತರಿಕೆ ಮತ್ತು ವಿದ್ಯಾಪ್ರವೇಶ ಎರಡು ಕಾರ್ಯಕ್ರಮಗಳು ನಡೀತಾ ಇದೆ. ನಾವು ಒಂದರಿಂದ ಒಂಬತ್ತನೇ ತರಗತಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಕಲಿಕಾ ಚೇತರಿಕೆ ಕಾರ್ಯಕ್ರಮ ನಡೀತಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದರಿಂದ ಮೂರನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಿದ್ಯಾಪ್ರವೇಶ ಎಂಬತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಈ ವಿದ್ಯಾಪ್ರವೇಶವು ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತರ ಆಶಯದಂತೆ ಎಲ್ಲ ಮಾಧ್ಯಮಗಳ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಈ ಒಂದು ಒಂದರಿಂದ ಮೂರನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ಒಂದು ವಿದ್ಯಾಪ್ರವೇಶ ಕಾರ್ಯಕ್ರಮ ನಡೀತಾ ಇದೆ. ಈ ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ಎನ್ ಇ ಪಿಯ ನಿರ್ದೇಶನದಂತೆ ಒಂದನೇ ತರಗತಿಗೆ ಮಾತ್ರ ಸೀಮಿತವಾಗಿದ್ದು, ಹೊಸದಾಗಿ ಒಂದನೇ ತರಗತಿಗೆ ದಾಖಲಾಗುವ ವಿದ್ಯಾರ್ಥಿಗಳಿಗೆ ಇದೊಂದು ಶಾಲಾ ಸಿದ್ಧತಾ ಕಾರ್ಯಕ್ರಮದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆದರೆ ಪ್ರಸ್ತುತ ಕರ್ನಾಟಕದಲ್ಲಿ ನಾವು ಈ ಕೋವಿಡ್ ನೈನ್ಟೀನಿಂದ ಮಕ್ಕಳಿಗೆ ಆಗಿರ್ತಕ್ಕಂಥ ಕಲಿಕಾ ಕೊರತೆಯನ್ನು ತುಂಬಲು ಕಲಿಕಾ ಚೇತರಿಕೆ ಕಾರ್ಯಕ್ರಮವನ್ನು ಏನು ಜಾರಿಗೊಳಿಸಲಾಗಿದೆ, ಹಾಗಾಗಿ ಈ ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ಏನು ಒಂದನೇ ತರಗತಿಗೆ ಮಾತ್ರ ಸೀಮಿತವಾಗಿದ್ದ ಕಾರ್ಯಕ್ರಮವನ್ನು ಒಂದರಿಂದ ಮೂರನೇ ತರಗತಿಯವರೆಗೂ ಕೂಡ ವಿಸ್ತರಣೆ ಮಾಡಲಾಗಿದೆ. ಹಾಗಾದರೆ ಈ ವಿದ್ಯಾಪ್ರವೇಶ ಕಾರ್ಯಕ್ರಮ ಎಲ್ಲಿವರೆಗೆ ಇರುತ್ತೆ? ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ವರೆಗೆ ಈ ಒಂದರಿಂದ ಮೂರನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಿದ್ಯಾಪ್ರವೇಶ ಕಾರ್ಯಕ್ರಮ ಜಾರಿಯಲ್ಲಿರುತ್ತದೆ. ಈ ವಿದ್ಯಾಪ್ರವೇಶ ಕಾರ್ಯಕ್ರಮದಲ್ಲಿ ಶಾಲಾ ಪೂರ್ವ ಸಿದ್ಧತೆಗೆ ಪೂರಕವಾಗಿ ತರಗತಿವಾರು ಎಪ್ಪತ್ತು ಕಲಿಕಾ ಹಾಳೆಗಳು ಅಥವಾ ಚಟುವಟಿಕೆ ಹಾಳೆಗಳನ್ನು ಸಿದ್ಧಪಡಿಸಲಾಗಿದ್ದು, ಅಭ್ಯಾಸ ಪುಸ್ತಕಗಳ ರೂಪದಲ್ಲಿ ಮೂರೂ ತರಗತಿಗಳ ಮಕ್ಕಳಿಗೂ ಕೂಡ ಒದಗಿಸಲಾಗುತ್ತೆ. ಇದು ಕಲಿಕಾ ಹಾಳೆಯ ರೀತಿಯಲ್ಲಿ ಇರೋದಿಲ್ಲ, ಇದು ಅಭ್ಯಾಸ ಪುಸ್ತಕದ ರೂಪದಲ್ಲಿ ಇರುತ್ತದೆ. ಹಾಗಾದರೆ ಈ ಒಂದು ವಿದ್ಯಾಪ್ರವೇಶ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ನಾವು ಮೌಲ್ಯಮಾಪನವನ್ನು ಮಾಡ್ತಕ್ಕಂಥ ವಿಧಾನ ಹೇಗೆ? ಇಲ್ಲಿ ಎರಡು ರೀತಿಯ ಮೌಲ್ಯಮಾಪನವನ್ನು ನಾವು ಮಾಡ್ತೀವಿ. ಅಂದರೆ ಎರಡು ಹಂತದಲ್ಲಿ ಮೌಲ್ಯಮಾಪನವನ್ನು ಮಾಡ್ತೀವಿ. ಒಂದು nanna sadane, ಇನ್ನೊಂದು samagra moulyamapana. nanna sadane ಮೌಲ್ಯಮಾಪನವು ಪ್ರತಿ ಹದಿನೈದು ದಿನಗಳಿಗೊಮ್ಮೆ ನಡೆಯುತ್ತದೆ.
ಹದಿನೈದು ದಿನಗಳ ಕಾಲ ಮಕ್ಕಳು ಮಾಡಿದ ಚಟುವಟಿಕೆಯನ್ನು ಆಧರಿಸಿ ಇದನ್ನು ಮಾಡಲಾಗುವುದು. ಪ್ರತಿ ಮಗುವಿಗೂ ವೈಯಕ್ತಿಕವಾಗಿ ಪ್ರತ್ಯೇಕ ಹಾಳೆಯ ಮೂಲಕ ದಾಖಲೆಯನ್ನು ನಿರ್ವಹಿಸಬೇಕು ಮತ್ತು ಮಗುವಿನ ಒಂದು ಕೃತಿ ಸಂಪುಟದಲ್ಲಿ ಈ ಒಂದು ಹಾಳೆಯನ್ನು ಸಂಗ್ರಹಿಸಿಡಬೇಕಾಗುತ್ತದೆ. ಇದು ಹದಿನೈದು ದಿನಗಳಿಗೊಮ್ಮೆ ನಡೀತಕ್ಕಂಥ ಮೌಲ್ಯಮಾಪನ. ಇನ್ನೊಂದು samagra moulyamapana. ಈ ಒಂದು samagra moulyamapanaದಲ್ಲಿ ಇದರಲ್ಲೂ ಕೂಡ ಪ್ರತಿ ಮಗುವಿಗೆ ಪ್ರತ್ಯೇಕವಾದ ಹಾಳೆಯ ಮೂಲಕ ದಾಖಲಿಸಿ ಇದಕ್ಕೆ ಪೋಷಕರಿಂದಲೂ ಕೂಡ ಸಹಿ ಪಡೆಯತಕ್ಕಂಥದ್ದು ಕಡ್ಡಾಯವಾಗಿರುತ್ತದೆ. ಇದನ್ನು ಕೂಡ ಮಕ್ಕಳ ಕೃತಿ ಸಂಪುಟದಲ್ಲಿ ದಾಖಲಿಸಬೇಕು ಮತ್ತು ಕ್ರೋಢೀಕರಣ ವಹಿಯಲ್ಲಿ ದಾಖಲಿಸಿಟ್ಟುಕೊಳ್ಳಬೇಕು. ನಾವೇನು ವೈಯಕ್ತಿಕ ಕ್ರೋಢೀಕರಣ ವಹಿಯನ್ನು ನಾವು ಮಾಡ್ತೀವಿ ಮತ್ತು ಸ್ಯಾಟ್ಸ್ಗೆ ಎಂಟ್ರಿ ಮಾಡಬೇಕಾಗಿರುತ್ತೆ, ಇದರಲ್ಲಿಯೂ ಕೂಡ ನಾವು ದಾಖಲು ಮಾಡಿಟ್ಕೊಳ್ಬೇಕಾಗತ್ತೆ. ಇದು ತಿಂಗಳ ಅಂತ್ಯದಲ್ಲಿ ನಡೀತಕ್ಕಂಥದ್ದು. ಅಂದರೆ ಜೂನ್, ಜುಲೈ, ಆಗಸ್ಟ್ ಮೂರು ತಿಂಗಳುಗಳ ಕಾಲ ನಡೆಯೋದ್ರಿಂದ samagra moulyamapana ಮೂರು samagra moulyamapana ನಡೆಯುತ್ತೆ, ಆರು nanna sadane moulyamapana ನಡೆಯುತ್ತೆ. ಇದು ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂಥ ಒಂದು ಮಾಹಿತಿ ವಿದ್ಯಾಪ್ರವೇಶ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ. ನಂತರ ಒಂದರಿಂದ ಮೂರನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕಲಿಕಾ ಚೇತರಿಕೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಈ ಕಲಿಕಾ ಚೇತರಿಕೆ ಕಾರ್ಯಕ್ರಮವು ಸೆಪ್ಟೆಂಬರ್ ಇಪ್ಪತ್ತೆರಡರ ಮಾಹೆಯಿಂದ ಆರಂಭವಾಗಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರ ಅಂತ್ಯಕ್ಕೆ ಕೊನೆಗೊಳ್ಳುತ್ತದೆ. ಅಂದರೆ ಏನು ಸೆಪ್ಟೆಂಬರ್ ಅಂತ್ಯದವರೆಗೂ ಕೂಡ ವಿದ್ಯಾಪ್ರವೇಶ ಕಾರ್ಯಕ್ರಮ ಇರುತ್ತೆ. ವಿದ್ಯಾಪ್ರವೇಶದ ನಂತರ ಈ ಒಂದು ಮಾರ್ಚ್ ಅಂತ್ಯದವರೆಗೂ ಕೂಡ ಕಲಿಕಾ ಚೇತರಿಕೆ ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಲಿಕಾ ಚೇತರಿಕೆ ಕಾರ್ಯಕ್ರಮದಲ್ಲಿ ನಿಪುಣ್ ಭಾರತ ಮಾರ್ಗಸೂಚಿಯಂತೆ ಒಂದರಿಂದ ಮೂರನೇ ತರಗತಿವರೆಗಿನ ಕನ್ನಡ ಹಾಗೂ ಗಣಿತ ವಿಷಯಗಳಿಗೆ ಸಂಬಂಧಿಸಿದಂತೆ ಕಲಿಕಾ ಚೇತರಿಕೆ ಕಾರ್ಯಕ್ರಮ ಇರುತ್ತದೆ. ಈ ಒಂದು ಕಲಿಕಾ ಚೇತರಿಕೆ ಕಾರ್ಯಕ್ರಮದಲ್ಲಿ ನಾವು ಎಫ್ ಎಲ್ ಎನ್ಗೆ ಹೆಚ್ಚು ಒತ್ತನ್ನು ನೀಡಲಾಗಿದೆ. ಎಫ್ ಎಲ್ ಅಂದರೆ ಫೌಂಡೇಶನ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ, ಅಂದರೆ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂಥ ಒಂದು ಕಲಿಕಾ ಫಲಗಳಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಲಾಗುತ್ತೆ. ಈ ಒಂದು ಕಲಿಕಾ ಕಲಿಕಾ ಚೇತರಿಕೆ ಕಾರ್ಯಕ್ರಮವು ಕನ್ನಡ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಕಲಿಕಾ ಚೇತರಿಕೆ ಕಾರ್ಯಕ್ರಮ ಇರುತ್ತೆ ಮತ್ತು ಇದಕ್ಕೋಸ್ಕರ ಪ್ರತಿ ಶಿಕ್ಷಕರಿಗೆ ಶಿಕ್ಷಕರ ಕೈಪಿಡಿಯನ್ನು ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಹಾಳೆಗಳನ್ನು ನೀಡಲಾಗುತ್ತದೆ ಕನ್ನಡ ಮತ್ತು ಗಣಿತ ವಿಷಯಕ್ಕೆ ಸೇರಿಸಿದಂತೆ. ಈ ಒಂದು ಕಲಿಕಾ ಹಾಳೆಗಳು ಸುಮಾರು ಅಂದಾಜು ತೊಂಬತ್ತರಿಂದ ನೂರು ಪುಟಗಳನ್ನು ಒಳಗೊಂಡಿರ್ತಕ್ಕಂಥ ಕಲಿಕಾ ಹಾಳೆಗಳನ್ನು ಕನ್ನಡ ಮತ್ತು ಗಣಿತ ವಿಷಯಕ್ಕೆ ನೀಡಲಾಗುತ್ತೆ. ಹಾಗಾದರೆ ಇಂಗ್ಲೀಷ್ ಮತ್ತು ಪರಿಸರ ಅಧ್ಯಯನ ವಿಷಯಕ್ಕೆ ಹಾಗಾದರೆ ಕಲಿಕಾ ಹಾಳೆಗಳು ಇರೋದಿಲ್ವಾ ಅಥವಾ ಕಲಿಕಾ ಚೇತರಿಕೆ ಕಾರ್ಯಕ್ರಮ ಇರೋದಿಲ್ವಾ ಅಂತ ಅಂದರೆ ಅದಕ್ಕೂ ಕೂಡ ಕಲಿಕಾ ಚೇತರಿಕೆ ಇರುತ್ತೆ. ಕನ್ನಡ ಮತ್ತು ಉರ್ದು ಮಾಧ್ಯಮದ ನಲಿಕಲಿ ಘಟಕಗಳಿಗೆ ಹಾಗೂ ಎಂ ಟಿ ತರಗತಿಗಳಿಗೂ ಸೇರಿದಂತೆ ನಲವತ್ತು ಇಂಗ್ಲಿಷ್ ಕಥಾ ಪುಸ್ತಕಗಳು ಸರಬರಾಜು ಆಗುತ್ತಿದ್ದು, ಸದರಿ ಸಾಮಗ್ರಿಗಳು ಪ್ರಸಕ್ತ ಸಾಲಿಗೆ ಫೌಂಡೇಶನ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ ಅಡಿಯಲ್ಲಿ ಇಂಗ್ಲಿಷ್ ಭಾಷಾ ವಿಷಯದ ಕಲಿಕೆಗೆ ಒಂದು ಹೆಚ್ಚಿನ ಆದ್ಯತೆಯನ್ನು ನೀಡ್ತಕ್ಕಂಥ ಒಂದು ಸಾಮಗ್ರಿಗಳಾಗಿವೆ. ಈ ಸಾಮಗ್ರಿಗಳನ್ನು ಒಂದು ಮತ್ತು ಎರಡನೇ ತರಗತಿ ಮಕ್ಕಳ ಭಾಷಾ ಕಲಿಕೆಗೂ ಕೂಡ ಬಳಸಿಕೊಳ್ಳಬಹುದು. ಅಂದರೆ ನಲವತ್ತು ಇಂಗ್ಲೀಷ್ ಕಥಾಪುಸ್ತಕಗಳನ್ನು ನೀಡಲಾಗತ್ತೆ. ಇಲ್ಲಿ ಕ ಕಲಿಕಾ ಹಾಳೆಗಳನ್ನು ನೀಡಲಾಗೋದಿಲ್ಲ. ಇದನ್ನೇ ನಾವು ಕಲಿಕಾ ಚೇತರಿಕೆ ಕಾರ್ಯಕ್ರಮಕ್ಕೆ ಬಳಸಿಕೊಳ್ಬೇಕು. ಇದು ಪರಿಸರ ಅಧ್ಯಯನಕ್ಕೂ ಕೂಡ ಅನ್ವಯ ಆಗುತ್ತೆ. ಅದೇ ರೀತಿ ಕನ್ನಡ, ಗಣಿತ, ಪರಿಸರ ಅಧ್ಯಯನದ ನಲಿಕಲಿ ಅಭ್ಯಾಸ ಪುಸ್ತಕಗಳು ಹಾಗೂ E N K level one ಮತ್ತು ಎರಡರ ಅಭ್ಯಾಸ ಪುಸ್ತಕಗಳು ಸಹ ಸರಬರಾಜಾಗುತ್ತೆ. ಅವನ್ನು ಕೂಡ ನಾವು ಕಲಿಕಾ ಚೇತರಿಕೆ ಕಾರ್ಯಕ್ರಮದಲ್ಲಿ ಬಳಸ್ಕೊಳ್ಬೋದಾಗಿದೆ. ಇ ಎನ್ ಕೆ ಲೆವೆಲ್ ಒಂದು, ಎರಡು ಮತ್ತು ಮೂರರ ಅಭ್ಯಾಸದ ಪುಸ್ತಕಗಳನ್ನು ಕಲಿಕಾ ಚೇತರಿಕೆ ಭಾಗವಾಗಿಯೇ ಇಂಗ್ಲಿಷ್ ವಿಷಯದ ಅವಧಿಯಲ್ಲಿ ಶಿಕ್ಷಕರು ಉಪಯೋಗಿಸತಕ್ಕದ್ದು. ಇದಕ್ಕಾಗಿ ಯಾವುದೇ ರೀತಿಯ ಪ್ರತ್ಯೇಕವಾದಂಥ ಕಲಿ ಪುಸ್ತಕಗಳನ್ನು ವಿತರಿಸಲಾಗುವುದಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಶೈಕ್ಷಣಿಕ ಸಾಲಿಗೆ ಮಾತ್ರ ಅನ್ವಯ ಆಗುವಂತೆ ಕಲಿಕಾ ಚೇತರಿಕೆ ಅಡಿಯಲ್ಲಿ ನಲಿಕಲಿ ತರಗತಿಗಳಿಗೆ ಮಾರ್ಪಡಿಸಿದ ಒಂದು ಕಲಿಕಾ ಏಣಿಯನ್ನು ನೀಡಲಾಗಿದೆ. ಈ ಎಲ್ಲ ಸಾಮಗ್ರಿಗಳ ಬಳಕೆಗೆ ಈ ಮಾರ್ಪಡಿಸಿದ ಏಣಿಯನ್ನೇ ಶಿಕ್ಷಕರು ಬಳಸ್ಕೊಳ್ಬೇಕಾಗುತ್ತೆ. ಅದು ಕೇವಲ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರ ಶೈಕ್ಷಣಿಕ ಅವಧಿಗೆ ಮಾತ್ರ. ಈ ಬಾರಿ ಏನು ಬದಲಾವಣೆ ಆಗ್ತಿದೆ, ಮೌಲ್ಯಮಾಪನ ವಿಧಾನಗಳಾಗಿರ್ಬೋದು, ಬೋಧನಾ ವಿಧಾನಗಳಾಗಿರ್ಬೋದು, ಇವೆಲ್ಲವೂ ಕೂಡ ಕಲಿಕಾ ಚೇತರಿಕೆ ಕಾರ್ಯಕ್ರಮದ ಅಡಿಯಲ್ಲಿ ಬರ್ತಕ್ಕಂಥವು ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಶೈಕ್ಷಣಿಕ ವರ್ಷಕ್ಕೆ ಮಾತ್ರ ಅನ್ವಯ ಆಗ್ತಕ್ಕಂಥ ವಿಚಾರವಾಗಿದೆ. ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಶೈಕ್ಷಣಿಕ ಸಾಲಿನಲ್ಲಿ ಒಂದರಿಂದ ಮೂರನೇ ತರಗತಿಯ ನಲಿಕಲಿ ಘಟಕಗಳಲ್ಲಿ ಶಾಲೆ ಆರಂಭದ ಮೂರು ತಿಂಗಳು ಅಥವಾ ಹನ್ನೆರಡು ವಾರ ಈ ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಅನುಷ್ಠಾನ ಮಾಡಬೇಕಾಗಿದೆ. ಹಾಗಾಗಿ ಈ ಅವಧಿಯಲ್ಲಿ ನಲಿಕಲಿ ಪದ್ಧತಿ ಯಾವುದೇ ಸಾಮಗ್ರಿಗಳು ಬಳಕೆ ಆಗುವುದಿಲ್ಲ. ಹಾಗಾಗಿ ನಲಿಕಲಿಗೆ ಸಂಬಂಧಿಸಿದಂತೆ ಯಾವುದೇ ಸಾಮಗ್ರಿಗಳನ್ನು ಈ ಹಂತದಲ್ಲಿ ಬಳಕೆ ಮಾಡಬಾರ್ದು. ಕೇವಲ ಈ ಹನ್ನೆರಡು ವಾರಗಳೂ ಕೂಡ ವಿದ್ಯಾಪ್ರವೇಶಕ್ಕೆ ಸಂಬಂಧಿಸಿದಂಥ ಒಂದು ಚಟುವಟಿಕೆಗಳನ್ನೇ ಶಾಲೆಯಲ್ಲಿ ಆಯೋಜನೆ ಮಾಡಬೇಕು. ಹಾಗಾಗಿ ಇದಕ್ಕೋಸ್ಕರ ವಿದ್ಯಾಪ್ರವೇಶಕ್ಕೆ ಸಂಬಂಧಿಸಿದಂತೆ ಶಿಕ್ಷಕರ ಕೈಪಿಡಿ ಮತ್ತು ಎಪ್ಪತ್ತರಿಂದ ಎಂಬತ್ತು ಪುಟಗಳಿರುವ ವಿದ್ಯಾರ್ಥಿಗಳ ಅಭ್ಯಾಸದ ಪುಸ್ತಕವನ್ನು ಸಿ ನೀಡಲಾಗುತ್ತೆ. ಇದನ್ನು ಮಾತ್ರ ಶಿಕ್ಷಕರು ಬಳಸ್ಕೋಬೇಕಾಗತ್ತೆ.
ಈ ಹನ್ನೆರಡು ವಾರಗಳ ನಂತರ ಮೌಲ್ಯಮಾಪನ ಪ್ರಕ್ರಿಯೆ ಮುಕ್ತಾಯಗೊಂಡ ನಂತರ, ಅಂದರೆ ನಾನೇನು nanna sadane ಮತ್ತು samagra moulyamapana, ತಿಂಗಳಿಗೊಂದು samagra moulyamapana ಇರುತ್ತೆ, ಹದಿನೈದು ದಿನಗಳಿಗೊಂದು nanna sadane ಇರುತ್ತೆ. ಹಾಗಾಗಿ ಮೂರು samagra moulyamapana ನಡೆದ ನಂತರದಲ್ಲಿಯೇ ಈ ಕಲಿಕಾ ಚೇತರಿಕೆ ಕಾರ್ಯಕ್ರಮ ಆರಂಭವಾಗುತ್ತದೆ. ಕಲಿಕಾ ಚೇತರಿಕೆ ಆರಂಭವಾದ ನಂತರ ಮಾತ್ರ ನಲಿಕಲಿ ಪದ್ಧತಿಯ ಎಲ್ಲ ಕಲಿಕಾ ಸಾಮಗ್ರಿಗಳನ್ನು ನಿಯಮಾನುಸಾರ ಕಲಿಕಾ ಏಣಿಯಂತೆ ಶಿಕ್ಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಬಳಕೆ ಮಾಡ್ಕೋಬೇಕಾಗತ್ತೆ. ಇನ್ನು ಕಲಿಕಾ ಚೇತರಿಕೆಗೆ ಸಂಬಂಧಿಸಿದಂತೆ ನಲಿಕಲಿ ತರಗತಿಗಳಲ್ಲಿ ರೂಪಣಾತ್ಮಕ ಮೌಲ್ಯಮಾಪನ ಒಂದು ಅಕ್ಟೋಬರ್ ತಿಂಗಳಲ್ಲಿ ನಡೆಯುತ್ತೆ, ರೂಪಣಾತ್ಮಕ ಎರಡು ನವೆಂಬರ್ ತಿಂಗಳಿನಲ್ಲಿ ಮತ್ತು ಸಂಕಲನಾತ್ಮಕ ಒಂದು ಡಿಸೆಂಬರ್ನಲ್ಲಿ, ರೂಪಣಾತ್ಮಕ ಮೂರು ಜನವರಿ ತಿಂಗಳಿನಲ್ಲಿ, ರೂಪಣಾತ್ಮಕ ನಾಲ್ಕು ಫೆಬ್ರವರಿ ತಿಂಗಳಿನಲ್ಲಿ ಮತ್ತು ಸಂಕಲನಾತ್ಮಕ ಎರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆಯುತ್ತದೆ. ಈ ಒಂದು ಹಂತದಲ್ಲಿ ಶಿಕ್ಷಕರು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನಪ್ಪ ಅಂದರೆ, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನ ಕಲಿಕಾ ಚೇತರಿಕೆ ಕಾರ್ಯಕ್ರಮದ ಅನುಷ್ಠಾನಕ್ಕಾಗಿ ಮಾರ್ಪಾಟು ಮಾಡಿರ್ತಕ್ಕಂಥ ಒಂದು ಕಲಿಕಾ ಏಣಿಯನ್ನು ನೀಡಲಾಗಿದೆ. ಆ ಕಲಿಕಾ ಏಣಿಗೆ ಅನುಗುಣವಾಗಿಯೇ ಮಕ್ಕಳ ಪ್ರಗತಿ ನೋಟವನ್ನು ಸಹ ಶಿಕ್ಷಕರು ರೆಡಿ ಮಾಡ್ಕೋಬೇಕು ಮತ್ತು ಪ್ರಗತಿ ಮಕ್ಕಳ ಪ್ರಗತಿ ನೋಟದಲ್ಲಿ ಈ ಹಿಂದಿನಂತೆ ಪ್ರಗತಿಯನ್ನು ದಾಖಲಿಸುವುದು ಕಡ್ಡಾಯವಾಗಿರ್ತದೆ. ಮತ್ತು ಶಿಕ್ಷಕರು ಪ್ರತಿದಿನ ನಿರ್ವಹಿಸುವ ಚಟುವಟಿಕೆಗಳ ದಾಖಲೆಗಾಗಿ ದಿನಾಚರಿಯನ್ನು ಕೂಡ ಯಥಾವತ್ತಾಗಿ ಮುಂದುವರಿಸಬೇಕಾಗುತ್ತೆ. ಇದಿಷ್ಟು ವಿಚಾರ ಒಂದರಿಂದ ಮೂರನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆಯೋಜಿಸ್ತಿರ್ತಕ್ಕಂಥ ವಿದ್ಯಾಪ್ರವೇಶ ಮತ್ತು ಕಲಿಕಾ ಚೇತರಿಕೆ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂಥ ವಿಡಿಯೋ ಆಗಿತ್ತು.